Welcome or welcome back to my YouTube channel. Pregnancy journey ಬಗ್ಗೆ ಹೇಳಬೇಕು ಅಂತ ಅಂದ್ರೆ ಅದೊಂದು ಬ್ಯೂಟಿಫುಲ್ ಫೇಸ್. ಒಂದೂವರೆ ತಿಂಗಳು ಅಥವಾ ಎರಡು ತಿಂಗಳಾದ್ಮೇಲೆ ಅವ್ರಿಗೆ ಪ್ರೆಗ್ನೆನ್ಸಿ ಬಗ್ಗೆ ಗೊತ್ತಾಗುತ್ತೆ.
ಅದನ್ನು ಹೇಳ್ಕೊಳಕ್ಕಾಗೋದಿಲ್ಲ ಅಂತ ಮಿಕ್ಸ್ಡ್ ಫೀಲಿಂಗ್ ಅಂತ. ಹೆಣ್ಮಗುನ ಹೆಣ್ಮಗುನ ಅಂತ ಇದರಲ್ಲಿ ಒಂದು ಟ್ವೆಂಟಿ ಪರ್ಸೆಂಟ್ ಗೊತ್ತಾಗ್ಬೋದು. ಊಟ ನೋಡಿದ್ರೆ ಬೇಡ ಅಂತ ಅನ್ಸುತ್ತೆ. ಅದನ್ನ ನೀವು ಚೆನ್ನಾಗಿ ಎಂಜಾಯ್ ಮಾಡ್ಕೊಳ್ಳಿ. ಕ್ರೇವಿಂಗ್ ಫುಲ್ಫಿಲ್ ಆದರೆ ಅಲ್ವಾ ಪಾಪಗೂ ಸೇಫ್. ಏನಾದರೂ ಬಿಂದಾಸಾಗಿರ್ಬೇಕು. ಟ್ಯಾಬ್ಲೆಟ್ಸ್ ತೊಗೊಂಡ್ರೆ ಜಾಸ್ತಿ ಈ ಮಗು ಕಪ್ಪಾಗುತ್ತೆ ಅಂತ ಫ್ರೀಕ್ವೆಂಟ್ಲಿ ಯೂರಿನೇಷನ್ ಇರುತ್ತೆ.
ಹಾಯ್ ಎಲ್ಲೋ ನಮಸ್ಕಾರ, welcome or welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಇದು Rashmi Gowda Kannada vlogs YouTube channel. ಇದೇನಪ್ಪ ವಿಡಿಯೋ ಇದು ಅಂತ ಅಂದರೆ, ಇದರಲ್ಲಿ ನಿಮಗೆ ಸ್ವಲ್ಪ ಇನ್ಫಾರ್ಮೇಷನ್ ಸಿಗುತ್ತೆ. ಯಾರ್ಯಾರು ಫಸ್ಟ್ ಟೈಮ್ ಪ್ರೆಗ್ನೆನ್ಸಿ ಇದ್ದೀರಾ ಅವ್ರಿಗೆಲ್ಲ ಒಂದು ಇನ್ಫಾರ್ಮೇಷನ್ ವಿಡಿಯೋ ಆಗಲಿ ಅಂತ I thought of sharing ಅಂತ ಅಷ್ಟೇ. Pregnancy Journey ಬಗ್ಗೆ ಹೇಳಬೇಕು ಅಂತ ಅಂದರೆ ಅದೊಂದು ಬ್ಯೂಟಿಫುಲ್ ಫೇಸ್ ಅಂತ ಹೇಳ್ಬೋದು ಲೈಫಲ್ಲಿ. ಫಸ್ಟ್ ಪ್ರೆಗ್ನೆನ್ಸಿಯಲ್ಲಂತೂ ನಮ್ಗೆ ಏನೂ ಗೊತ್ತಿರೋದಿಲ್ಲ, ಅದನ್ನು ಫಸ್ಟಿಂದನೂ ಎಂಜಾಯ್ ಮಾಡೋದೇ ಒಂಥರ ಸ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಸೊ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಕೊನೆವರೆಗೂ ನೋಡಿ, ನಿಮಗೂ ಏನಾದ್ರು ಇನ್ಫಾರ್ಮೇಷನ್ ವಿಡಿಯೋ ಆಗ್ಬೋದು. ಏನೇನು ತಿನ್ಬೋದು, ಏನೇನು ತಿನ್ನಬಾರ್ದು, ಮತ್ತು ಏನು ತಿಂದರೆ ಒಳ್ಳೆಯದು, ಹೇಗಿರಬೇಕು ಅನ್ನೋದೆಲ್ಲ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಗೈಸ್. ಬನ್ನಿ ವಿಡಿಯೋ ಕಂಟಿನ್ಯೂ ಮಾಡೋಣ. Before starting the video please ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ ಆದಷ್ಟು. ಇನ್ನು ಫಸ್ಟ್ ಟ್ರೈಮಿಸ್ಟರ್ ಅಂತ ಬಂದರೆ, ಫಸ್ಟ್ ಟ್ರೈಮಿಸ್ಟರಲ್ಲಿ ಇನ್ನೂ ನಮ್ಗೆ ಅವಾಗ ಗೊತ್ತಾಗುತ್ತೆ. ಇನ್ನೂ ಸ್ವಲ್ಪ ಜನಕ್ಕೆ ಒಂದೂವರೆ ತಿಂಗಳು ಅಥವಾ ಎರಡು ತಿಂಗಳಾದಮೇಲೆ ಅವ್ರಿಗೆ ಪ್ರೆಗ್ನೆನ್ಸಿ ಬಗ್ಗೆ ಗೊತ್ತಾಗುತ್ತೆ.
ಫಸ್ಟ್ ಟೈಮ್ ಗೊತ್ತಾಗದಾಗ ನಿಮಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇರಲ್ಲ, ತಲೆನೇ ಓಡ್ತಾ ಇರಲ್ಲ. ಒಂಥರ ಎಕ್ಸ್ಮ ಎಕ್ಸೈಟ್ಮೆಂಟ್ ಇರುತ್ತೆ, ಖುಷಿ ಇರುತ್ತೆ. ಅದನ್ನು ಹೇಳ್ಕೊಳಕ್ಕಾಗೋದಿಲ್ಲ ಅಂತ ಮಿಕ್ಸ್ಡ್ ಫೀಲಿಂಗ್ ಅಂತ ಹೇಳ್ತಾರಲ್ಲ, ಆ ಥರ ಅನಿಸುತ್ತೆ. ಒನ್ಸ್ ನಿಮಗೆ ಗೊತ್ತಾದಾಗ ಯಾವಾಗ ಚೆಕ್ ಮಾಡ್ಕೋಬೇಕು ಅಂತ ಅಂದರೆ, ಪೀರಿಯಡ್ ಡೇಟ್ ಏನಿರುತ್ತೆ ನಿಮಗೆ ಒನ್ ಮಂತ್ ಕರೆಕ್ಟಾಗಿ ಎಕ್ಸಾಕ್ಟು ಆ ಡೇಟ್ ಬಿಟ್ಟು ಒಂದು ಟೂ ಡೇಸ್ ಬಿಟ್ಟು ನೋಡ್ಕೊಳ್ಳಿ. ಒಬ್ರೊಬ್ರಿಗೆ ಟೂ ಡೇಸ್ಗೆ ಕರೆಕ್ಟಾಗಿ ಬಂದುಬಿಡುತ್ತೆ. ಇನ್ನೊಂದು ಸ್ವಲ್ಪ ಜನಕ್ಕೆ ಲೈಟಾಗಿರುತ್ತೆ, ಕನ್ ಒಂಥರ ಕನ್ಫ್ಯೂಷನ್ ಥರ ಇರುತ್ತೆ, ಕ್ಲಾರಿಟಿ ಬರೋಕ್ಕಾಗೋದಿರಲ್ಲ. ಅಂಥವ್ರು ಒಂದು ವಾರ ಬಿಟ್ಟು ಲೈಟಾಗಿ ಬಂದಿರುತ್ತಲ್ಲ, ಮತ್ತೆ ಒಂದು ವಾರ ಬಿಟ್ಟು ಚೆಕಪ್ ಮಾಡ್ಕೊಳ್ಳಿ. ಪ್ರೆಗ್ನೆನ್ಸಿ ಕಿಟ್ ಇರುತ್ತಲ್ಲ, ಅದರಲ್ಲಿ ಚೆಕಪ್ ಮಾಡಿದ್ರೆ ನಿಮಗೆ ಎಕ್ಸಾಕ್ಟಾಗಿ ಗೊತ್ತಾಗುತ್ತೆ. ಟೆಸ್ಟಲ್ಲಿ ಗೊತ್ತಾಗಿದ ತಕ್ಷಣ ರಿಸಲ್ಟು ನೀವು ಇಮಿಡಿಯೇಟ್ಲಿ ಡಾಕ್ಟ್ರ್ ಹತ್ರ ಹೋಗಬೇಕು ಅಂತ ಏನೂ ಇಲ್ಲ. ನೀವು ಒಂದೂವರೆ ತಿಂಗ್ಳಿಗೆ ಹೋದರೂ ಸಾಕು ಡಾಕ್ಟರ್ ಹತ್ರ. ಅಲ್ಲಿ ಅವರು ಪಾಸಿಟಿವಾ ನೆಗೆಟಿವಾ ಚೆಕ್ ಮಾಡಿ ಸ್ಕ್ಯಾನಿಂಗಿಗೆ ಬರ್ಕೊಡ್ತಾರೆ. ಅದಾದಮೇಲೆ ಪ್ರೆಗ್ನೆನ್ಸಿ ಈ ಫೇಸಲ್ಲಿ ಗಂಡು ಮಗುನ ಹೆಣ್ಮಗುನ ಅಂತ ಇದರಲ್ಲಿ ಒಂದು ಟ್ವೆಂಟಿ ಪರ್ಸೆಂಟ್ ಗೊತ್ತಾಗ್ಬೋದು. ಮುಂದೆ ಹೋಗ್ತಾ ಹೋಗ್ತಾ ನಿಮಗೆ ಟ್ವೆಂಟಿ ಪರ್ಸೆಂಟು, ಫಿಫ್ತ್ ಫಿಫ್ತ್ ಮಂತಲ್ಲಿ ಒಂದು fifty percent, seventh eight month ಆದಾಗ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಈ ಥರ ಗೊತ್ತಾಗ್ತಾ ಹೋಗುತ್ತೆ ನಿಮಗೆ ಯಾವ ಜೆಂಡರ್ ಬೇಬಿ ಅಂತ. ಫಸ್ಟು ಟ್ರೈಮಿಸ್ಟ್ರಲ್ಲಿ ಯಾವ ಥರ ನಿಮಗೆ ಎಕ್ಸ್ಪೀರಿಯನ್ಸ್ ಆಗುತ್ತೆ ಅಂದರೆ, ಹೆವಿ ಮಾರ್ನಿಂಗ್ ಸಿಕ್ಸ್ ಸಿಕ್ನೆಸ್ ಇರುತ್ತೆ, ಮತ್ತು ವಾಮಿಟಿಂಗ್ ಇರುತ್ತೆ. ನಿಮಗೆ ಯಾವ ಥರ ಫುಡ್ ನೋಡಿದ್ರೂ ಅದನ್ನು ವಾಮಿಟ್ ಮಾಡ್ಕೊಳ್ಳೋಣ, ತು ಬಾಕ್ಸ್ ಏನಾದ್ರು ಓಪನ್ ಮಾಡಿದ್ರೆ ಆ ಬಾಕ್ಸ್ ಸ್ಮೆಲ್ಗೆ ಒಂಥರ ವಾಮಿಟ್ ಬರೋ ಥರ ಆಗುತ್ತೆ. ಕುಕ್ಕರ್ ಓಪನ್ ಮಾಡಿದ್ರು ಅದಕ್ಕೂ ವಾಮಿಟ್ ಬರೋ ಥರ ಆಗುತ್ತೆ. ಒಂದು ಅನ್ನದ ಸ್ಮೆಲ್ಲು ನಮಗೆ ಆಗ್ತಾಯಿರಲ್ಲ. ಊಟ ನೋಡಿದ್ರೆ ಬೇಡ ಅಂತ ಅನಿಸುತ್ತೆ. ನನಗೆ ಇವಾಗ ಇಷ್ಟು ನಾನ್ ವೆಜ್ ಅಂದರೆ ಬಿರಿಯಾನಿ ಅಂದರೆ ಇಷ್ಟಪಟ್ಟು ತಿಂತೀನಿ. ನನಗೆ ಅವಾಗೆಲ್ಲ ಏನು ಅನ್ಸೋದು ಅಂದರೆ, ನನ್ನ ಹಸ್ಬೆಂಡ್ ಏನಾದ್ರು ಬಿರಿಯಾನಿ ಆಚೆನೂ ತಿನ್ನೋಣ ಅಂತಂದರು, ಯಪ್ಪಾ ಬಿರಿಯಾನಿ ನಾನು ನಾನ್ ವೆಜ್ಜೇ ಬೇಡ, ಸವಾಸ ಬೇಡ ಅಂತ ಇದ್ದೆ. ಆ ಥರ ಅನಿಸುತ್ತೆ ಫಸ್ಟ್ ಟ್ರೈ ಫಸ್ಟ್ ಟ್ರೈಮಿಸ್ಟರಲ್ಲಿ. ಒನ್ಸ್ it's complete ಅಂತ ಅಂದರೆ, ಫಸ್ಟ್ ಟ್ರೈಮಿಸ್ಟ್ರು ಕಂಪ್ಲೀಟ್ ಆದಮೇಲೆ ಎಷ್ಟೋ ರಿಲೀಫ್ ಅನ್ಸ ಅನ್ಸುತ್ತೆ ಅಂದರೆ ತುಂಬ ಕ್ರೇವಿಂಗು, ತಿನ್ನಬೇಕು ತಿನ್ನಬೇಕು ತಿನ್ನಬೇಕು, ಅದು ತಿನ್ಬೇಕು ಇದು ತಿನ್ಬೇಕು, ಏನು ತಿಂತಾಯಿದ್ರು ಹೋಗ್ತಾನೆ ಇರುತ್ತೆ, ಸ್ಟಾಪ್ ನಾನ್ ಸ್ಟಾಪ್ ಇರುತ್ತೆ. ಚೆನ್ನಾಗಿ ಊಟ ಮಾಡ್ಬೋದು ಆ ಫೇಸಲ್ಲಿ. ನಿಮಗೆ ಊಟ ತಿಂಡಿ ಚೆನ್ನಾಗಿ ಸೇರಿಸುತ್ತೆ. ಅದನ್ನು ನೀವು ಚೆನ್ನಾಗಿ ಎಂಜಾಯ್ ಮಾಡ್ಕೊಳ್ಳಿ. ಡಯಟ್ ಗಿಯೇಟ್ ಏನೂ ಇರೋದಿಲ್ಲ. ಪ್ರೆಗ್ನೆನ್ಸಿ ಡೆಲಿವರಿ ಆದಮೇಲೆ ನಿಮ್ಗೆ ಆ ಡಯಟ್ ಫಾಲೋ ಮಾಡಿ ಸ್ಟ್ರಿಕ್ಟ್ಲಿ. ನಾನು ಇನ್ನೊಂದು ವೀಡಿಯೋ ಮಾಡಿ ಹೇಳ್ತೀನಿ ಬಾಣತನದ ಬಗ್ಗೆ. ಬಟ್ ಈ ವಿಡಿಯೋದಲ್ಲಿ ನಾನು ಹೇಳ್ತಿರೋದು ಈ ಸಖತ್ ಎಂಜಾಯ್ ಮಾಡಿ, ಏನೇನು ಸಿಗುತ್ತೋ ಎಲ್ಲ ತಿನ್ನಿ. ಅಂದರೆ ಹೆಲ್ತಿ ಫುಡ್, not ಇದ್ರ ಥರ ಏನು ಹೇಳ್ತಾರಲ್ಲ ಪ್ರಿಸರ್ವೇಟಿವ್ ಫುಡ್ಸ್ ತಿನ್ನಬಾರ್ದು, ಪ್ಯಾಕೆಟ್ ಪ್ಯಾಕೇಜಿಂಗ್ ಫುಡ್ ಎಲ್ಲ ತಿನ್ನಬಾರ್ದು. ಫ್ರೆಶ್ ಫ್ರೆಶ್ಶಾಗಿ ಮಾಡ್ಕೊಂಡು ತಿನ್ನಿ. ಆದಷ್ಟು ಎಲ್ಲ ಎಂಜಾಯ್ ಮಾಡಿ. ಪಿಜ್ಜಾ, ಬರ್ಗರ್ ಏನೇನು ನಿಮ್ಗೆ ಇಷ್ಟನೋ ಅದೆಲ್ಲ ತಿನ್ನಿ. ಅದೆಲ್ಲ ಯೂಶ್ವಲಿ ಡಾಕ್ಟರ್ ಡಾಕ್ಟರ್ಸ್ ರೆಕಮೆಂಡ್ ಮಾಡೋದಿಲ್ಲ ಪಿಜ್ಜಾ ಬರ್ಗರ್ಸ್ ಎಲ್ಲ. ಬಟ್ ಅದು ಮೇಯ್ನ್ ಕ್ರೇವಿಂಗ್ ಅಂದರೆ ಅದೇ ಇರುತ್ತೆ. ಯಾಕೆಂದರೆ ಆ ಫೇಸಲ್ಲಿ ನಮಗೆಲ್ಲ ತಿನ್ನಬೇಕು ತಿನ್ನಬೇಕು ಅಂತ ಇರುತ್ತೆ. ಅದೆಲ್ಲ ಹೆಲ್ತಿಗೆ ಒಳ್ಳೇದಿಲ್ಲ ಅಂತ ಅಂದರೂ ನಮ್ಗೆ ಅದು ಬೇಕಂತ ಅನ್ನಿಸ್ತಿದೆ. ನಮಗೆ ಫ ಕ್ರೇವಿಂಗ್ ಫುಲ್ಫಿಲ್ ಆದರೆ ಅಲ್ವಾ ಪಾಪುಗೂ ಸೇಫ್ ಆಗಿರುತ್ತೆ, ಪಾಪುಗೂ ಹ್ಯಾಪಿ ಆಗುತ್ತೆ ಅನ್ನೋದೊಂದು ಥಾಟ್ ಅಷ್ಟೇ. ಆ ಫೇಸಲ್ಲಿ ಒಂದು second trimester, fourth month, fifth month, sixth month full ಜಿಂಗಲಕ, full enjoy ಮಾಡ್ಕೊಂಡು ಏನು ಬೇಕೋ ಅದು ತಿನ್ಬೋದು, ಹೆಂಗೆ ಬೇಕೋ ಹಂಗಿರ್ಬೋದು. ಹಂಗಂತ ತುಂಬ ಕೆಲಸ ಮಾಡೋದು ಇದೆಲ್ಲ ಮಾಡಬಾರ್ದು. ಮಾಡಬೇಕು ಕೆಲಸ, ವಾಕಿಂಗ್ ಮಾಡಬೇಕು, ಮನೇಲೆಲ್ಲ ಕೆಲಸ ಎಷ್ಟಾಗುತ್ತೋ ಅಷ್ಟು ಮಾಡಬೇಕು. ತುಂಬ ಅಂದರೆ ತುಂಬ ಎಲ್ಲ ಟೆನ್ಷನ್ ತೊಗೊಂಡು ಮಾಡೋಕ್ಕೆ ಹೋಗ್ಬಾರ್ದು. ಏನಾದರೂ ಬಿಂದಾಸಾಗಿರಬೇಕು, ತಲೆ ಕೆಡ್ಸ್ಕೊಳಕ್ಕೆ ಹೋಗಬಾರ್ದು ಅಷ್ಟೇ. Do and don't ಅಷ್ಟೇ ನಾನು ಹೇಳ್ತಾ ಇರೋದು. ಪ್ರಿಸರ್ವೇಟಿವ್ ಫುಡ್ಸ್ ತಿನ್ನಬೇಡಿ, ಮತ್ತು ಕೂಲ್ ಡ್ರಿಂಕ್ಸ್ ಎಲ್ಲ ಕುಡಿಬಾರ್ದು, ಕುಡಿಬೇಡಿ. ಆದಷ್ಟು ಫ್ರೆಶ್ ಜ್ಯೂಸಸ್ಸು, ಹಣ್ಣುಗಳು, ಡ್ರೈ ಫ್ರೂಟ್ಸು. ನಾನು ಒಂದು ಹೇಳ್ಬೇಕು ಅಂದರೆ ನಾನು ಡಾಕ್ಟರ್ ಡಾಕ್ಟರ್ಸ್ ರೆಕಮೆಂಡ್ ಮಾಡಿರೋದನ್ನ ಅಷ್ಟು ನಾನು ಹೇಳ್ತಿಲ್ಲ, ಹಂಗಂತ ಇದನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಬೇಡಿ. ನಂದು ಟ್ಯಾಬ್ಲೆಟ್ಸ್ ನಾನು ಅಷ್ಟು ತೊಗೊಂಡಿಲ್ಲ. ಟ್ಯಾಬ್ಲೆಟ್ಸ್ ತೊಗೊಂಡ್ರೆ ಜಾಸ್ತಿ ಮಗು ಕಪ್ಪಾಗುತ್ತೆ ಅಂತ ಹೇಳೋದು ನನ್ನ ಅಕ್ಕ ಹೇಳೋದನ್ನ ಕೇಳಿ ನಾನು ಜಾಸ್ತಿ ನಾನು ಟ್ಯಾಬ್ಲೆಟ್ಸ್ ತೊಗೊಳ್ಳಿಲ್ಲ.
ಟ್ಯಾಬ್ಲೆಟ್ಸ್ ತೊಗೊಂಡಿಲ್ಲ ಅಂತ ಅಂದರೆ ನೀವು ಅದ್ರಿಗೆ ರೀಪ್ಲೇಸಾಗಿ ನೀವು ಅದು ಊಟನೂ ಅದೇ ಥರ ಮಾಡಬೇಕಾಗುತ್ತೆ. ಜಾಸ್ತಿ ಸೊಪ್ಪು, ತರಕಾರಿ, ವಿಟಮಿನ್ಸ್ ಇರೋ ಐಟಮ್ಸು, ಫಿಶಸ್ಸು, ಆಮೇಲೆ ಮತ್ತು ಮಿಲ್ಕ್ಗೆ ಪೌಡ್ರು ಬರ್ತಾರ, ಮದರ್ ಹಾರ್ಲಿಕ್ಸು, ಹಾಲು, ಡ್ರೈ ಫ್ರೂಟ್ಸ್ ಇದನ್ನೆಲ್ಲ ಜಾಸ್ತಿ ಕನ್ಸ್ಯೂಮ್ ಮಾಡಲೇಬೇಕಾಗತ್ತೆ. ನೀವೇನಾದ್ರು ಮಾ ಟ್ಯಾಬ್ಲೆಟ್ಸ್ ತೊಗೊಳ್ಳಲ್ಲ, ಐರನ್ ಬದಲಾಗಿ ಬ್ಲಡ್ ಕೊಡೋದಕ್ಕೆ ದಾಳಿಂಬೆ ಎಲ್ಲ, ಅದೇ ದಾಳಿಂಬೆ ಹಣ್ಣು ಎಲ್ಲ ಜಾಸ್ತಿ ತಿನ್ನಬೇಕಾಗತ್ತೆ. ಇದು ಒಂದು ಮೇಯ್ನಾಗಿ ನೀವು ಊಟ ಏನು ಮಾಡ್ತೀರೋ ಅನ್ನೋದಕ್ಕಿಂತ, ಊಟ ಮಾಡ್ತೀರಾ ಅನ್ನೋದಕ್ಕಿಂತ ಊಟ ಏನು ಮಾಡ್ತೀರಾ ಅನ್ನೋದು ಮೇಯ್ನ್ ಆಗುತ್ತೆ. ಎಷ್ಟು ಮಾಡ್ತೀರಾ ಅನ್ನೋದಕ್ಕಿಂತ ಏನು ತಿಂತೀರಾ ಅನ್ನೋದು ಒಂದು ಮ್ಯಾಟರ್ ಆಗುತ್ತೆ. So please eat healthy foods like green fruits, colour colours vegetables, ಮತ್ತು ಡ್ರೈ ಫ್ರೂಟ್ಸು, ಹಾಲು, ಡೈರಿ ಫುಡ್ಸ್, ಹಾಲು, ಬೆಣ್ಣೆ, ಪನ್ನೀರ್, ಜಾಸ್ತಿ ಈ ಥರ ಫುಡ್ಸ್ ತಗೊಳ್ಳಿ. ಚಪಾತಿ ಈ ಥರದ್ದೆಲ್ಲ ಕಮ್ಮಿ ಮಾಡಿ. ಫೈ ತರ್ಡ್ ಟ್ರೈಮಿಸ್ಟರಲ್ಲಿ ಏನಂದರೆ ಮೇಯ್ನಾಗಿ ಬಿಫೋರ್ ಹೇಳ್ದ ಹಾಗೆ ಫ್ರೀಕ್ವೆಂಟ್ಲಿ ಯೂರಿನೇಷನ್ ಇರುತ್ತೆ. ಅದಾದಮೇಲೆ ಏನೊಂದು ಮೇಯ್ನ್ ಅಂತ ಅಂದರೆ ನಿಮಗೆ ಮಲ್ಗೋಕ್ಕಾಗೋದಿಲ್ಲ, ಈ ಕಡೆ ತಿರ್ಗಿದ್ರೆ ಈ ಕಡೆ ತಿರ್ಗೋಕ್ಕಾಗೋದಿಲ್ಲ, ಈ ಕಡೆ ತಿರ್ಗಕ್ಕಿದ್ರೆ ಈ ಕಡೆ ತಿರ್ಗೋಕ್ಕಾಗೋದಿಲ್ಲ. ಮಗು ಬಲಗಡೆ ಜಾಸ್ತಿ, ನಮಗೆ ಬಲಗಡೆ ಜಾಸ್ತಿ ಮಲಗಬೇಕು ಅಂತ ಇದ್ದರೆ ಹೆಣ್ಮಗು ಅಂತ ಹೇಳ್ತಾರೆ. ನನಗೂ ಹಾಗೇನೆ ಜಾಸ್ತಿ ಬಲಗಡೆನೇ ಮಲಗ್ತದೆ. ನನಗೆ ಲೆಫ್ಟ್ ಸೈಡ್ ಮಲ್ಗೋಕ್ಕಾಗ್ತಾನೆ ಇರಲಿಲ್ಲ. ರೈಟ್ ಸೈಡ್ ಆಲ್ವೇಸ್ ನಾನು ಪ್ರಿಫರ್ ಮಾಡ್ತಾಯಿದ್ದಿದ್ದು ಮಲ್ಗೋದಕ್ಕೆ. ಬೆನ್ನು ಬ್ಯಾಕಾಗಿ ಮಲ್ಕೋಬಾರ್ದು, ಸ್ಟ್ರೈಟಾಗಂತೂ ಮಲ್ಕೋ ಸ್ಟ್ರೈಟಾಗಿ ಮಲ್ಕೋಬಾರ್ದು. ಆದಷ್ಟು ಲೆಫ್ಟ್ ಸೈಡ್ ಮಲ್ಕೊಂಡ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ನನಗೆ ಆದಷ್ಟು ನನಗೆ ರೈಟ್ ಸೈಡ್ ಆಗ್ತಾಯಿತ್ತು. ಅದೇ ಹೆಣ್ಮಗು ಇದ್ದರೆ ರೈಟ್ ಸೈಡ್ ಮಲ್ಕೋಬೇಕು ಅನಿಸುತ್ತೆ, ಮ ರೈಟ್ ಸೈಡ್ ಮಗು ಒದೆಯುತ್ತೆ ಜಾಸ್ತಿ. ಇದನ್ನೆಲ್ಲ ಹೆಣ್ಮಗುಗೆ ಅಂತ ಹೇಳ್ಬೋದು, ಒಂದು ಹಿಂಟ್ ಅಷ್ಟೇ. ನೆಕ್ಸ್ಟು ಹಾರ್ಟ್ ಬರ್ನಿಂಗ್ ಜಾಸ್ತಿ ಇರುತ್ತೆ. ಹಾರ್ಟ್ ಬರ್ನಿಂಗು ಒಂದು ಎಂಟು ಎಂಟನೇ ತಿಂಗಳಲ್ಲಿ ನಂಗೆ ನಾನು ಸೀಮಂತದಲ್ಲಂತೂ ನಂಗೆ ಕೂರೋಕ್ಕೆ ಆಗ್ತಾಯಿರ್ಲಿಲ್ಲ, ಅಷ್ಟು ಆಗ್ತಾಯಿತ್ತು. ತುಂಬ ನಾವೇನು ತಿಂದೇ ಇರಲ್ಲ, ಒಂದು ಸ್ವಲ್ಪ ಹೊತ್ತಿಗೆ ಹಾರ್ಟ್ ಬರ್ನ್ ಥರ ಆಗೋದು. ಏನೇ ತಿಂದರೂ ಎದೆ ಉರಿ, ಎದೆ ಎದೆ ಉರಿ ಅನ್ನೋ ಥರ. ಆದಷ್ಟು ವಾಟರ್ ಮಿಲನ್ ಸೀಸನ್ ಇರುತ್ತಲ್ಲ, ಅವ್ರಿಗೆಲ್ಲ ಬೆಸ್ಟ್ ಅಂತ ಹೇಳ್ಬೋದು. ನಾನಂತೂ ನನ್ನ ಪ್ರೆಗ್ನೆನ್ಸಿ ಹೋಲ್ ಪ್ರೆಗ್ನೆನ್ಸಿಯಲ್ಲಿ ಅದು ಎಷ್ಟು ಕೆ ಜಿ ವಾಟರ್ ಮಿಲನ್ ತಿಂದಿದ್ದೀನೋ ಗೊತ್ತಿಲ್ಲ, ಅಷ್ಟು ಎದೆ ಉರಿ ಇರ್ತಿತ್ತು. ಅದಕ್ಕೆ ಬರೀ ಕಲ್ಲಂಗಡಿ ಹಣ್ಣು ಕಲ್ಲಂಗಡಿ ಹಣ್ಣು ಜಾಸ್ತಿ ಅದನ್ನೇ ವಾಟರ್ ಮಿಲನ್ ತಿಂದಿದ್ದೀನಿ. ಸೊ ನನ್ನ ಹೋಲ್ ಪ್ರೆಗ್ನೆನ್ಸಿ ಒಂದು ಬ್ಯೂಟಿಫುಲ್ ಜರ್ನಿ ಆಗಿತ್ತು. ಅದನ್ನು ಈಗಲೂ ಚೆರಿಷ್ ಮಾಡಿದ್ರೆ ಸಖತ್ ಅನಿಸುತ್ತೆ. ಮೇ ಬಿ ಸೆಕೆಂಡ್ ಪ್ರೆಗ್ನೆನ್ಸಿ ಹೇಗಿರುತ್ತೋ ನನಗೆ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ನನಗೆ ಹೇಗಿರಬೇಕು ಅಂತ ನನಗೆ ಗೊತ್ತಿರುತ್ತೆ. ಈ ವಿಡಿಯೋ ನೋಡ್ತಾ ಇರೋರಿಗೆ ಮೇ ಬಿ ನೀವು ನೀವು ಫಸ್ಟ್ ಟೈಮ್ ಪ್ರೆಗ್ನೆನ್ಸಿ ಇದ್ದರೆ ನಿಮಗೆ ಯೂಸ್ ಆಗ್ಬೋದು. ನಿಮಗಿಲ್ಲ ಅಂದರೆ ಕೇಳಿ ಒಂಥರ ಖುಷಿ ಆಗ್ಬೋದು, ಹೌದಾ ಹಿಂಗಿರ್ಬೋದಾ ಅಂತ. ಯೂಸ್ಫುಲ್ ಅಂತ ಅನ್ನಿಸ್ತಾ ಇಲ್ವೋ ಗೊತ್ತಿಲ್ಲ, ಬಟ್ I thought ನನ್ನ ಫೀಲಿಂಗ್ಸ್ನ ಶೇರ್ ಮಾಡ್ಕೊಳ್ಬೇಕು ಅಂತ. ಸೊ ಶೇರ್ ಮಾಡ್ಕೊಂಡಿದ್ದೀನಿ. ಏನಾದ್ರು ಕ್ವೆಶನ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾರ್ಮಲ್ ಡಿಲ್ವರಿಗೆ ನಿಮಗೆ ಏನೇನು ಸಿಮ್ಟಮ್, ನಾರ್ಮಲ್ ಡಿಲ್ವರಿ ಆಗಬೇಕಂದ್ರೆ ನಿಮ್ಗೆ ಏನು ಟಿಪ್ಸು ಅದನ್ನೆಲ್ಲ ನಾನು ಶೇರ್ ಮಾಡ್ಕೋತೀನಿ. ಮತ್ತು ನನಗೆ ನನ್ನ ಪ್ರೆಗ್ನೆನ್ಸಿಯಲ್ಲಿ ಡಾಕ್ಟರ್ ನಾನು ಸಿಸರಿಯನ್ ಮಾಡಲ್ಲ, ಬರೀ ನಾನು ನಾರ್ಮಲ್ ಡಿಲ್ವರಿನೇ ಮಾಡೋದು ಅಂತ ಅವರು ಹಠ ಮಾಡಿದ್ದಕ್ಕೆ ನನಗೆ ನಾರ್ಮಲ್ ಡಿಲ್ವರಿ ಆಗಿದ್ದು. ಸೊ ನಿಮಗೆ ಏನಾದ್ರು ಈ ಟಿಪ್ಸ್ ಬೇಕಂದರೆ ನಿಮಗೆ ನೆಕ್ಸ್ಟ್ ನನ್ನ ವೀಡಿಯೋನ ಫಾಲೋ ಮಾಡಿ, ನೆಕ್ಸ್ಟ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ. I hope ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ ಅಂತ. Thank you for watching guys. See in the next vlog. Bye bye. ಇನ್ನು ಥರ್ಡ್ ಟ್ರೈಮಿಸ್ಟರಿಗೆ ಬಂದರೆ ಸ್ಟಾರ್ಟ್ ಆಗುತ್ತೆ ಅಲ್ಲಿಂದ. ನೈಟ್ ಹೊತ್ತು ನಿದ್ದೆ ಇರಲ್ಲ. ಆಮೇಲೆ ಫ್ರೀಕ್ವೆಂಟ್ಲಿ ಯುರಿನೇಷನ್, ಅಂದರೆ ಒಂದು ತರ್ಟೀನ್ ಮಿನಿಟ್ಸ್ ತರ್ಟಿ ಮಿನಿಟ್ಸ್ ಬಿಟ್ಬಿಟ್ಟು ವಾಶ್ರೂಮ್ಗೆ ಹೋಗ್ತಾನೇ ಇರಬೇಕು ಅಂತ ಅನಿಸುತ್ತೆ. ನೀರು ಕಮ್ಮಿ ಕುಡಿಯೋಣ ಅಂದರೆ ನೀರು ಕುಡಿಲೇಬೇಕು, ಅದು ಇಂಪಾರ್ಟೆಂಟ್. ನೀರು ಬೇಕೇ ಬೇಕು ಜಾಸ್ತಿ. ಪ್ರೆಗ್ನೆನ್ಸಿ ನಿಮ್ಮ ಓಲ್ ಪ್ರೆಗ್ನೆನ್ಸಿಯಲ್ಲಿ ನೀವೇನು ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಬಟ್ ನೀರು ಕುಡಿಯೋದನ್ನ ಮಾತ್ರ ಮಿಸ್ ಮಾಡಬೇಡಿ. ಜಾಸ್ತಿ ನೀರು ಕುಡೀರಿ, ಆದಷ್ಟು ಒಂದು ಟೂ ಲೀಟರ್ ತ್ರೀ ಲೀಟರ್ ಥರ ನೀರು ಕುಡೀರಿ, ಒಳ್ಳೆಯದು, ಮಗುಗೂ ಒಳ್ಳೆಯದು ನಿಮಗೂ ಒಳ್ಳೆಯದು. ಅದ್ರ ಜೊತೆ ವಾಕಿಂಗ್ ಮಾಡಿ, ಫ ಎಕ್ಸಸೈಸ್ ಮಾಡಿ, ಇದನ್ನೆಲ್ಲ ನಾನು ಹೇಳ್ತಾ ಇದ್ದೀನಿ. ಬಟ್ ನಾನು ಎಕ್ಸಸೈಸ್ ಏನೂ ಮಾಡಿಲ್ಲ, ಆದರೂ ನನ್ನ ನಾರ್ಮಲ್ ನಾರ್ಮಲ್ ಡೆಲಿವರಿ ಆಗಿದೆ. ಅದಕ್ಕೂ ನೆಕ್ಸ್ಟ್ ವೀಡಿಯೋ ಮಾಡಿ ಹಾಕ್ತೀನಿ ಏನೇನು ಟಿಪ್ಸು ಅಂತ ನಾರ್ಮಲ್ ಡೆಲಿವರಿಗೆ. ಈ ವಿಡಿಯೋದಲ್ಲಿ ಜಸ್ಟ್ ನಿಮಗೆ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ಕೋತಾ ಇದ್ದೀನಿ.